ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅರಳಿ ಮರ ಧನುರ್ಮಾಸದಲ್ಲಿ ಮಾಡ್ತಕ್ಕಂತಹ ಒಂದು ಪೂಜೆಗಳಲ್ಲಿ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥ ಪೂಜೆ ಅಂತ ಹೇಳಿದ್ರೆ ಅರಳಿ ಮರದ ಪೂಜೆ. ಅರಳಿ ಮರದ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ಮಾಡಿದ್ರೆ ನಮಗೆ ಬೇಗನೆ ಒಂದು ರಿಸಲ್ಟ್ ಸಿಗತ್ತೆ ಅಂತ ಹೇಳಿ. ಹಾಗೆಯೇ ಅರಳಿ ಮರದ ಪೂಜೆಯನ್ನು ಏನಕ್ಕೋಸ್ಕರ ಮಾಡಬೇಕು, ಯಾವ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡದೆ ನೋಡ್ತಿದ್ದೀರಾ, ಖಂಡಿತ subscribe ಮಾಡ್ಕೊಳ್ಳಿ. ಧನುರ್ಮಾಸ ಅಂತ ಹೇಳಿದ್ರೇ ಒಂದು ಪೂಜೆಗೆ ಮೀಸಲಾಗಿರ್ತಕ್ಕಂತಹ ಒಂದು ಮಾಸ, ಅಂದರೆ ತಿಂಗಳು ಅಂತ ಹೇಳ್ತೀವಿ. ಇದನ್ನು ಡಿಸೆಂಬರ್ 16 ಅಂದರೆ ನಿನ್ನೆ ಮಂಗಳವಾರದಿಂದ ಜನವರಿ 14 ಸಂಕ್ರಾಂತಿವರೆಗೂ ಕೂಡ ಧನುರ್ಮಾಸ ಅಂತ ಹೇಳಿ ಪರಿಗಣಿಸಲಾಗುತ್ತದೆ. ಇದು ಹಿಂದೂ ಸಂಪ್ರದಾಯದಲ್ಲಿ ಧನುರ್ಮಾಸ ಅಂತ ಹೇಳಿದ್ರೆ ವಿಷ್ಣು, ಕೃಷ್ಣ, ತುಳಸಿಗೆ ಮೀಸಲಾಗಿಟ್ಟಿರುವಂತಹ ಒಂದು ಮಾಸ ಅಂತಲೇ ಹೇಳ್ಬೋದು. ಈ ಒಂದು ಧನುರ್ಮಾಸದಲ್ಲಿ ನಾವು ಮಾಡ್ತಕ್ಕಂಥ ಪೂಜೆಗಳು ತುಂಬಾ ಒಂದು ಪ್ರತಿಫಲವನ್ನು, ಬೇಗನೆ ಪ್ರತಿಫಲವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಹಾಗೆಯೇ ಬೇಗನೆ ನಾವು ಒಂದು ನಮ್ಮ ಒಂದು ಏನು ಸಿದ್ಧಿ ಕಾರ್ಯವನ್ನು ಮಾಡ್ಕೊಳ್ಳೋಂತಹ ಒಂದು ಮಂತ್ ಆಗಿರುತ್ತೆ, ಅಂದರೆ ತಿಂಗಳಾಗಿರುತ್ತೆ. ಆ ಒಂದು ಧನುರ್ಮಾಸದಲ್ಲಿ ಮಾಡ್ತಕ್ಕಂತಹ ಪೂಜೆ ಯಾವ ರೀತಿಯಾಗಿರಬೇಕು, ಧನುರ್ಮಾಸದಲ್ಲಿ ಮಾಡ್ತಕ್ಕಂಥ ಒಂದು ವ್ರತಗಳು ಯಾವ ರೀತಿಯಾಗಿರಬೇಕು. ಧನುರ್ಮಾಸ ಅಂತಲೇ ಇದೆ, ಧನಲಕ್ಷ್ಮಿ ಪೂಜೆ ಅಂತ ಹೇಳಿ ಕೂಡ ಕರಿತೀವಿ. ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಅಂತ ಕೂಡ ಹೇಳಿ ಕರಿತೀವಿ. ಈ ಒಂದು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಎಲ್ಲರೂ ಕೂಡ ಮಾಡಿ ಮುಗಿಸಿದ್ದಾಯಿತು. ಇನ್ನು ಧನುರ್ಮಾಸದಲ್ಲಿ ಮಾಡ್ತಕ್ಕಂತಹ ಅರಳಿ ವೃಕ್ಷದ ಪೂಜೆ ಆಗಿರ್ಬೋದು, ಹಾಗೆ ನಾವು ಎಳ್ಳು ಕಡಲೆ ಬತ್ತಿಯನ್ನು ದೇವರಿಗೆ ಬೆಳಗುವಂಥದ್ದಾಗಿರ್ಬೋದು. ಈ ಒಂದು ಧನುರ್ಮಾಸದಲ್ಲಿ ಎಳ್ಳು ಕಡಲೆ ಬತ್ತಿಯನ್ನು ಬೆಳಗೋದ್ರಿಂದ ನಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ನಮ್ಮ ಯಾವುದೇ ಒಂದು ಕಷ್ಟಗಳಿಗಾಗಿರ್ಬೋದು, ನಾವು ಅಂದ್ಕೊಂಡಿರುವಂತಹ ಕೆಲಸಗಳು ಬೇಗನೆ ನೆರವೇರುತ್ತೆ. ಅದನ್ನು ಯಾವ ರೀತಿ ಮಾಡಬೇಕು, ಅದನ್ನು ಯಾವ ರೀತಿ ನಾವು ಹಚ್ಚಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಹಾಗೆಯೇ ಅರಳಿ ಮರದ ಬಗ್ಗೆ ಹೇಳಿದ್ದೆ. ಅರಳಿ ಮರವನ್ನು ಪೂಜೆ ಮಾಡೋದು ಯಾವ ರೀತಿಯಾಗಿ ಮಾಡಬೇಕು ಅಂತ, ಎರಡು ಮಣ್ಣಿನ ಬತ್ತಿ, ದೀಪದ ಬತ್ತಿಗಳನ್ನು, ಮಣ್ಣಿನ ದೀಪಗಳನ್ನು ತಗೊಳ್ಬೇಕು. ಅದಕ್ಕೆ ಬತ್ತಿ, ಮೂರು ಥರದ ಎಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಮತ್ತು ಇನ್ನೊಂದು ತುಪ್ಪ, ಈ ಮೂರನ್ನು ಕೂಡ ಬೆರೆಸಬೇಕು. ಮೂರನ್ನು ತುಪ್ಪದ ದೀಪ ಹಚ್ಚೋರು ತುಪ್ಪದ ದೀಪನೂ ಕೂಡ ಹಚ್ಕೋಬೋದು. ತುಂಬಾ ಒಂದು ಒಳ್ಳೆಯ ಬೇಗ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಣ್ಣಿನ ದೀಪಗಳನ್ನು ತಗೊಂಡು ಎರಡೆರಡು ಬತ್ತಿಗಳನ್ನು ಹಾಕಿ ಅದನ್ನು ನೀವು ತುಪ್ಪದಲ್ಲಿನೇ ರಾತ್ರಿ ನೆನೆಸಿಡಬೇಕು. ಬೆಳಗ್ಗೆ ನೀವು ಮನೆಯೆಲ್ಲನೂ ಕೂಡ ಸ್ವಚ್ಛ ಮಾಡಿಕೊಂಡು, ಮನೇಲಿ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ಅದ್ರ ಜೊತೆ ಒಂದು ಅನ್ನದ ಪಾಯಸ ಅಥವಾ ಹುಗ್ಗಿ, ಅಂದರೆ ಗೋಧಿಯಿಂದ ಮಾಡ್ತಕ್ಕಂತಹ ಒಂದು ನೈವೇದ್ಯ ಆಗಿರ್ಬೋದು, ಇಲ್ಲ ಕಡಲೆಬೇಳೆಯಿಂದ ಮಾಡ್ತಕ್ಕಂಥ ನೈವೇದ್ಯ ಆಗಿರ್ಬೋದು, ಒಂದು ಒಟ್ಟಲ್ಲಿ ಹುಗ್ಗಿ ಆಗಿರಬೇಕು, ಪಾಯಸ ಆಗಿರಬೇಕು. ಅದನ್ನು ಪಾಯಸ ಅನ್ನದಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಇಲ್ಲ ಗೋಧಿಯಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಆ ಪಾಯಸನ ನೈವೇದ್ಯ ಆಗಿ ತಗೊಂಡು ನೀವು ಅರಳಿ ವೃಕ್ಷಕ್ಕೆ ಹೋಗಿ ಇನ್ನು 4:45ರಿಂದ 6:15 ಒಳಗಡೆ ನೀವು ಪೂಜೆ ಮಾಡಿದ್ರೆ ತುಂಬಾ ಒಂದು ಪ್ರಾಶಸ್ತ್ಯವಾಗಿರ್ತಕ್ಕಂತಹ ಬ್ರಾಹ್ಮಿ ಮುಹೂರ್ತ ಆಗಿರೋದ್ರಿಂದ ಒಂದು ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ಬೋದು. ಈ ಒಂದು ಟೈಮಲ್ಲಿ ನೀವು ಮಾಡಿದ್ದೇ ಆಗಿದ್ದಲ್ಲಿ ತುಂಬಾ ಬೇಗನೆ ರಿಸಲ್ಟನ್ನು ನೋಡ್ಬೋದು. ನಿಮ್ಮ ಮನೆ ಕಟ್ಟೋದಾಗಿರ್ಬೋದು, ಅಥವಾ ನಿಮ್ಮ ಕೆಲಸದ ವಿಷಯಗಳಾಗಿರ್ಬೋದು, ಅಥವಾ ಮನೆಯಲ್ಲಿ ನಡೀತಕ್ಕಂಥ ಕೆಲವೊಂದು ವಿಷಯಗಳಾಗಿರ್ಬೋದು, ನಿಮ್ಮ ಮನಸ್ಸಲ್ಲಿ ಏನು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ನೀವು ರಿಸಲ್ಟನ್ನು ನೋಡ್ಬೋದು. ಇದೆಲ್ಲನೂ ಕೂಡ ತಗೊಂಡು ಹೋಗಿ ಅಲ್ಲೂ ಕೂಡ ಅರಿಶಿನ, ಕುಂಕುಮ, ಹೂಗಳಿಂದ ಅರಳಿ ವೃಕ್ಷವನ್ನು ಪೂಜೆಯನ್ನು ಮಾಡಿ ದೀಪವನ್ನು ಹಚ್ಚಿ ಬೆಳಗ್ಗೆ ನಿಮ್ಮ ಮನಸ್ಸಲ್ಲಿರುವಂಥ ಸಂಕಲ್ಪವನ್ನು ಹೇಳಿಕೊಂಡು 11 ಪ್ರದಕ್ಷಿಣೆ ಇಲ್ಲಾಂದರೆ 21 ಪ್ರದಕ್ಷಿಣೆಯನ್ನು ಹಾಕಬೇಕು. ಆ ಅರಳಿ ಮರಕ್ಕೆ 21 ಪ್ರದಕ್ಷಿಣೆ ಅಥವಾ ಒಂದು 11 ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಗಳನ್ನೆಲ್ಲನೂ ಕೂಡ ಹೇಳಿ ಒಂದು 5ರಿಂದ 10 ನಿಮಿಷದ ಒಳಗಡೆ ಧ್ಯಾನವನ್ನು ಮಾಡಬೇಕು. ಅರಳಿ ವೃಕ್ಷದ ಕೆಳಗಡೆ ಧ್ಯಾನವನ್ನು ಮಾಡೋದ್ರಿಂದ ತುಂಬಾ ಒಂದು ಒಳ್ಳೆಯ ಪಾಸಿಟಿವ್ ಮೈಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನಸ್ಸಲ್ಲಿರುವಂಥ ದುಃಖಗಳೆಲ್ಲನೂ ಕೂಡ ಬೇಗನೆ ಹೋಗುತ್ತೆ. ಹಾಗೆ ನಮ್ಮ ಮನಸ್ಸು ಕೂಡ ಹಗುರ ಅಂತ ಅನಿಸುತ್ತೆ. ಒಳ್ಳೆ ಪಾಸಿಟಿವ್ ಮೈಂಡು ನಮಗೆ ಬೆಳೆಯುತ್ತೆ. ಅಂದರೆ ಮುಂದಿನ ಕಾರ್ಯ ಕೆಲಸಗಳೇನಿರುತ್ತೆ ಅದೆಲ್ಲನೂ ಕೂಡ ಮಾಡಲಿಕ್ಕೆ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮೈಯಲ್ಲಿರ್ತಕ್ಕಂಥ ಕೆಲವೊಂದು ತುಂಬ ಸುಸ್ತು, ಮೈ ಭಾರ ಅಂತ ಅನ್ನೋರು ಕೂಡ ಈ ಒಂದು ಕೆಲಸವನ್ನು ಮಾಡಿ ನೋಡಿ. ಅರಳಿ ವೃಕ್ಷದ ಕೆಳಗಡೆ ನೀವು ಎಷ್ಟು ಬೇಗ ಚೇತರಿಸ್ಕೊಳ್ತೀರಾ ಅಂತ ಹೇಳಿದ್ರೆ ಅದರ ರಿಸಲ್ಟ್ ಬೇಗನೆ ಸಿಗತ್ತೆ. ಹಾಗಾಗಿ ಈ ಒಂದು ಇದನ್ನು ನೀವು ಮಾಡಲೇಬೇಕಾಗತ್ತೆ. ಅದಾದ ನಂತರ ನೀವು ದೇವಸ್ಥಾನಕ್ಕೆ ಹೋಗಿ ರಾತ್ರಿನೇ ಎಳ್ಳನ್ನು ಗಂಟು ಕಟ್ಟಿ, ಅದನ್ನು ಎಳ್ಳನ್ನು ಸ್ವಲ್ಪ ಗಂಟು ಕಟ್ಟಿ, ಅಂದರೆ ಕಡಲೆ ಬತ್ತಿ ರೀತಿಯಲ್ಲಿ ಮಾಡಿ ಅದಕ್ಕೆ ದಾರವನ್ನು ಸುತ್ತಿ ಚೆನ್ನಾಗಿ ಬಿಗಿಯಾಗಿ ದಾರವನ್ನು ಸುತ್ತಿ ಎಣ್ಣೆಲ್ಲೇ ನೆನೆ ಇಡಬೇಕು. ಅದನ್ನು ಬೆಳಗ್ಗೆ ತೊಗೊಂಡೋಗಿ ಹತ್ತಿರದ ದೇವಸ್ಥಾನ, ನಿಮಗೆ ಊರಲ್ಲಿ ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಮನಸ್ಸಲ್ಲಿರುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಎಳ್ಳು ಕಡಲೆ ಬತ್ತಿನ ಬೆಳಗ್ಗೆ ಬಂದಿದ್ದೇ ಆಗಿದ್ದಲ್ಲಿ ಅತಿ ಬೇಗ ಶೀಘ್ರ ಫಲವನ್ನು ನೀವು ನೋಡ್ಬೋದು. ನೀವು ಧನುರ್ಮಾಸ ಕಳೆಯುವಷ್ಟರಲ್ಲಿ ನಿಮ್ಮ ಅರ್ಧ ಕೆಲಸ ಆಗಿರುತ್ತೆ. ಈ ಒಂದು ಪ್ರತಿಫಲವನ್ನು ನೀವು ಮಾಡ್ಕೊಂಡಿದ್ದೇ ಆಗಿದ್ದಲ್ಲಿ. ಇದು ಒಂದು ಅರಳಿ ವೃಕ್ಷದ ಪೂಜೆಯನ್ನು ಎಷ್ಟು ಪ್ರಾಮುಖ್ಯತೆಯೋ ಈ ಒಂದು ಧನುರ್ಮಾಸದಲ್ಲಿ ಎಳ್ಳು ಕಡಲೆ ಬತ್ತಿಗೂ ಕೂಡ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತದೆ. ಅದಾದ ಮೇಲೆ ನೀವು ಸಂಜೆ, ಡೈಲಿ ಸಂಜೆ ನೀವು ತುಳಸಿ ಹತ್ರ ದೀಪವನ್ನು ಬೆಳಗಿಸ್ಬೇಕು. ತುಳಸಿ ಗಿಡದ ಹತ್ರ ದೀಪವನ್ನು ಬೆಳಗಿಸೋದ್ರಿಂದ ಕೂಡ ನಿಮಗೆ ಒಳ್ಳೆಯ ಪಾಸಿಟಿವ್ ಮೈಂಡ್ ಬರುತ್ತೆ. ಹಾಗೆ ಮನೆಯಲ್ಲಿರತಕ್ಕಂತಹ ನಕಾರಾತ್ಮಕ ಶಕ್ತಿ ಹೊರಗೋಗುತ್ತೆ. ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಮನೆಗೆ ಅಂತಲೇ ಹೇಳ್ಬೋದು. ದೇವರಿಗೆ ಈ ಒಂದು ಧನುರ್ಮಾಸದಲ್ಲಿ ಮಾಡ್ತಕ್ಕಂತಹ ಧ್ಯಾನ, ಪೂಜೆ, ದಾನ, ಧರ್ಮಗಳನ್ನು ತುಂಬಾ ಮಾಡ್ತಾರೆ. ಈ ಒಂದು ಧನುರ್ಮಾಸದಲ್ಲಿ ದೇವರ ಒಂದು ಧ್ಯಾನವನ್ನು ಮಾಡೋದ್ರಿಂದ ನಮಗೆ ಒಳ್ಳೆಯ ಒಂದು ರಿಸಲ್ಟನ್ನು ನೋಡ್ಬೋದು. ಹಾಗೆಯೇ ನಾನು ಹೇಳಿದ್ನಲ್ಲ, ಅರಳಿ ವೃಕ್ಷದ ಪೂಜೆ ಅಥವಾ ದೇವಸ್ಥಾನದಲ್ಲಿ ನಾವು ಎಳ್ಳು ಕಡಲೆ ಬತ್ತಿಯನ್ನು ಬೆಳಗಿಸೋದ್ರಿಂದ ನಾವು ಅತಿ ಬೇಗ ಶೀಘ್ರ ಫಲಗಳನ್ನು ನೋಡ್ಬೋದು. ಮನೆಯಲ್ಲೂ ಅಷ್ಟೇ ಹೋಮ ಹವನ ಮಾಡಿಸೋವಂಥವ್ರು ಕೂಡ ಈ ಒಂದು ಪೂಜೆ, ದೇವರ ಪೂಜೆಗಳನ್ನು ಮಾಡ್ತಕ್ಕಂಥವ್ರು ಕೂಡ ಈ ಒಂದು ಟೈಮಲ್ಲಿ ಮಾಡಿಕೊಂಡ್ರೆ ತುಂಬಾ ದೇವರ ಪೂಜೆಗಳು ಅಂತ ಹೇಳಿದ್ರೆ ಒಂದು ವಿಷ್ಣುವಿನ ಆರಾಧನೆ ಆಗಿರ್ಬೋದು, ವಿಷ್ಣುವಿನ ಸಹಸ್ರನಾಮ ಆಗಿರ್ಬೋದು, ಹಾಗೆ ಶ್ರೀ ವೆಂಕಟೇಶನ ಒಂದು ದರ್ಶನ ಆಗಿರ್ಬೋದು. ತಿರುಪತಿಗೆ ಹೋಗೋದಕ್ಕಾಗೋದೇ ಇರೋದಿಲ್ಲ. ಈ ಒಂದು ಧನುರ್ಮಾಸದಲ್ಲಿ ನಾವು ಹೋಗಿ ತಿರುಪತಿ ದರ್ಶನ ಮಾಡೋದ್ರಿಂದ ಒಂದು ಒಳ್ಳೆಯ ರಿಸಲ್ಟನ್ನು ನೋಡ್ಬೋದು, ಒಂದು ಒಳ್ಳೆಯ ಶೀಘ್ರ ಪ್ರತಿಫಲವನ್ನು ನಾವು ಕಾಣ್ಬೋದು. ತಿರುಪತಿಗೆ ಹೋಗೋದಕ್ಕಾಗೋದಿಲ್ಲ ಅನ್ನೋರು ಆಗೋದಿಲ್ಲ ಅಂತ ಹೇಳಿದ್ರೆ ಹತ್ತಿರದಲ್ಲಿರ್ತಕ್ಕಂಥ ರಂಗನಾಥ ಅಂದರೆ ಲಕ್ಷ್ಮೀ ರಂಗನಾಥ ಅಂದರೆ ಗೋವಿಂದ ಎನ್ನುವಂತಹ ದೇವರು ಏನಿರುತ್ತೆ, ವೆಂಕಟೇಶ್ವರ ಸ್ವಾಮಿ ಇರ್ಬೋದು, ಹಾಗೆಯೇ ವೀರಭದ್ರ ಸ್ವಾಮಿ ಇರ್ಬೋದು, ಈ ಥರ ದೇವಸ್ಥಾನಗಳಿಗೆ ಹೋಗಿ ನೀವು ಒಂದು ಅರ್ಚನೆಯನ್ನು ಮಾಡಿಸಿ ತುಂಬಾ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದು. ನಿಮ್ಮಲ್ಲಿರ್ತಕ್ಕಂತಹ ಶನಿ ದೋಷ, ಗ್ರಹ ದೋಷ, ಈ ಥರ ಏನಾದರೂ ಅಡ್ಡ ಅಂದರೆ ಅಡ್ಡ ಗ್ರಹಚಾರಗಳು ಅಂತ ಹೇಳ್ತೀವಿ, ಆ ಥರ ಏನಾದರೂ ಇತ್ತು ಅಂತ ಹೇಳಿದ್ರೆ ಖಂಡಿತ ಅವೆಲ್ಲನೂ ಕೂಡ ಪರಿಹಾರ ಆಗುತ್ತೆ. ಈ ಒಂದು ಇದನ್ನು ಮಾಡೋದ್ರಿಂದ, ಅರಳಿ ವೃಕ್ಷದ ಪೂಜೆಯನ್ನು ಮಾಡೋದ್ರಿಂದ ಕೂಡ ನಾವು ಇವೆಲ್ಲನೂ ಕೂಡ ಕಡಿಮೆ ಮಾಡ್ಕೋಬೋದು, ಶೀಘ್ರ ಪ್ರತಿಫಲವನ್ನು ಕಾಣ್ಬೋದು. ಹಾಗೆ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, subscribe ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.